ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಓಂ ನಮಃ ಶಿವಾಯ, ಓಂ ನಮಃ. ರೀ ಯಾತ್ರಣ?
ಇದನ್ನೊಂದ್ ನಟ್ ಹಾಕ.
ಹಾ ರೀ.
ಗಾಳ್ಯಾಗ ಒಂದ್ ನಟ್ ಹಾಕ.
ಹಾ ರೀ.
ಬ್ರೇಕ್ ಸರಿ ಮಾಡ್ಬಿಡು.
ಹಾ ರೀ, ಮಾಡ್ತೀನಿ. ಡಬಲ್ ಸ್ಟ್ಯಾಂಡ್ ಇಲ್ಲನ್ರಿ?
ಡಬಲ್ ಸ್ಟ್ಯಾಂಡ್ ಇಲ್ಲ, ಒಂದ್ ಇದನ್ ತಗೋ ಕೊಟ್ಟ.
ಹ್ಮ್ ಒಂದ್ ಸೈಡ್ ಐತನ್ರಿ?
ಹ್ಮ್.
ಒಂದ್ ಸೈಡ್ ಐತಿ ಅದು ಹೋಗೈತ್ಲ ರೀ.
ಅದಕ್ಕೆ ಕೊಡ ತಗೋ ಅಲ್ಲಿ ಕೆಳಗಿಂದ.
ಕೊಟ್ಟ ಬೇಡ, ಟೋಲ್ ತೋ.
ಅದ್ರ ಮ್ಯಾಲ ನಿಂದಿರ್ಬೇಕಲ್ಲ.
ನಿಂದ್ರ ಆತೈತಿ, ನಿಂದ್ರತೈತಿ.
ನೆಟ್ಟಿಗೆ ಇಟ್ಬಿಡ ಅದ್ರ ಮ್ಯಾಲ.
ಸರಿ ಸರ್ ಸರ್.
ಇರ್ಲಿ ಎಟ್ಟ ಇರ್ಲಿ.
ಸಿಂಗ ಸಣ್ಣ ತೆಗೀರ ಬೀಳ್ತೈತ್ರಿ ಅದಕ್ಕೆ. ಯಾವಸ್ ನಾಟಕ ಸರ್ ಸರಿ.
ಹ್ಮ್.
ಸರ್ ಸರ್ ಸೌಂಡ್ ಬೇಡ್ರಿ, ಅಟ್ಟ ಇಡ್ರಿ ನೋಡ್.
ಪರ್ಫೆಕ್ಟ್ ಆಗಿಲ್ಲ ರಿಪೇರಿ, ಗುಂಜ್ ಇಡಿಸ್ಬೇಡ.
ಇಲ್ಲ ಅಡ್ರಿ.
ಓಂ ನಮಃ ಶಿವಾಯ. ಬ್ರೇಕ್ ಸೈಡ್ ಮಾಡತ್ಲ ರೀ ಅಣ್ಣ.
ಹಾ, ಅದು ಎದಕ್ಕೋ ಪೆಡ್ತೀನಿ ಅಂತ ಕೈಲಿಗೆ ಬರ್ದಂಗ ಕಾಣ್ತೈತಿ.
ಹ್ಮ್ ಹ್ಮ್ ಹ್ಮ್
ಇಟ್ಕ ಚಕ್ರದ ಒಂದ್ ನಟ್ ಹಾಕ್, ಅದೊಂದು ನಟ್ ಕೊಡೈತಿ ನಾವು.
ಹಾ ರೀ, ಹಾಕೊಂಡ್ರಲ್ಲ.
ಮನೆ ಹೊಸದಾಗೇನ ಚೈನ್ ಪಾಕೆಟ್ ಅದು ಹಾಕಿದ ಮರುದಿವ್ಸ ನಟ್ಟ ಹುಚ್ಚಾಗೈತಿ ಅದು.
ಹಾ ಹಾ ಯಾರು ಹಾಕ್ಯಾರ್ರಿ?
ಇವ ನಾವ್ಲಿ ಕ್ರಾಸ್ನಾಗ ಅದನಲ್ಲ.
ಹ್ಮ್ ಹ್ಮ್ ಯಾಕ್ ಮಾಲಕ್ ಈಗ ಬಂದ್ರಿ?
ಮೇಸ್ತ್ರಿ ಈಗ ಬನ್ನಿ, ಲೇಟ್ ಮಾಡಿ ಬಂದೆ ನೀನ.
ಹಾ, ಲೇಟ್ ಮಾಡಿ ಬಂದ.
ಏನ್ ಗಾಡಿ ಒಳಗ್ ಬಾಳ ಬಂದಿಲ್ಲ ಯಾವ?
ಈಗ ಯಾವ ಬಂದಿಲ್ಲ, ನಾನು ಲೇಟ್ ಮಾಡಿ ಬನ್ನಿ ಈಗ.
ಏಳಕ್ಕ ತೆಗಿತು ಬನ್ನಿ, ಏನ ಒಟ್ಟು ಎಂಟ ಎಂಟೂವರೆ ಐತಿ.
ಆಯ್ತು, ನಾಳೆ ಇರತ್ತೆ ಮತ್ತೆ.
ಹಾ. ಓಂ ನಮಃ ಶಿವಾಯ. ಒಬ್ರು ರಿಪೇರಿ ಮಾಡಿಸ್ಕೊಂಡ್ ಹೋಗಿರ, ರೊಕ್ಕ ಕೊಟ್ಟಾರನ ಅವ್ರು?
ಕೊಟ್ಟಾರಲ್ಲ.
ಕೊಟ್ಟಾರ?
ಹಾ ರೀ.
ಆತ ಬಾಕಿ ಒಳಗ್ ಹಚ್ಚಿದಿಲ್ಲ ಅದನ್ನ?
ಹಾ ರೀ.
ಬಾಕಿ ಹಚ್ಚಿತ್ತು, ಅದನ್ನ ತೆಗ್ದಿಲ್ಲ?
ಹಾ, ತಗದಾನ್ ತಗದಾನ್ ನೋಡ್ರಿ. ಐತೇನ್ ಮಾಲಕ್ರ?
ಹಾ, ಐತಿ ಐತಳ. ಅತ್ ಬಾಕಿ ಎಲ್ಲ ಇದನ್ ಮಾಡೇನಿ, ಪೇಡ್ ಮಾಡೇನಿ ಇದನ್ನ.
ಹಾ ರೀ. ಹ್ಮ್ ಹ್ಮ್
ಇದನ್ನ ಟೇಬಲ್ ವರ್ಷದ ಬಾಲ, ಇದನ್ನ ಎಷ್ಟ್ ಹೊಲಸ್ ಹಿಡ್ದೈತದ?
ಈ ಗಾಡಿ ಬರ ಮರ್ತ್ ನೋಡ್ರಿ ಸರ್ ಮಾಲಕ. ಮತ್ ಮಾಲಕ ಇವ್ರ ಅರ್ಜೆಂಟ್ ಇತ್ತು.
ಹಾ.
ಹ್ಮ್.
ಸ್ಕ್ಯಾಮ್ ಜಾಮ್ ಐತ್ಲ ಸಾವ್ಕಾರ, ಸ್ಕ್ಯಾಮ್ ಜಾಮ್ ಐತ್ಲ ಮಾಲಕದ.
ಏನ್ ಮಾಡ್ಬೇಕೀಗ ಅದನ್ನ?
ಇನ್ನ ಗಿರ್ಸಿಂಗ್ ಮಾಡು ನೋಡ್ನು, ಮಾಡ್ತನು ಸುದ್ದ ಆಕತ್ತ ನೋಡ್ನು.
ಹೊಸದಾವ ನಿನ್ ಕಡೆ?
ಹೊಸ ತರ್ಸ್ನ ಮಾಲಕ ಹೋಗಿ
ಈಗ ಭಾಳ ಟೈಮ್ ಇಲ್ಲ, ಲಘು ಆಗ್ಬೇಕಾದ.
ಮಾಡ್ತೀನಮ್ಮ.
ಸಟ ಹಿಡ್ಕೊಂಡ್ ಕುಂದಿರ್ಬೇಕು.
ಅದನ್ನ ಮಾಡ್ತೀನಿ ಈಗ. ಅದ ಇದು ಡ್ರಮ್ ಭಾಳ ಇದನ್ನಾಗೈತೆ, ಮಾಡ್ಕೊಡ್ತೀನಿ.
ಗಾಡಿ ಒಂದ್ ಬಂದ್ಬಿಟ್ಟು ಏನಾತ ಅಂಬಲ್ ಚಲೋನ ಮತ್ತು ಸಾಕ್ಳಿನೂ ಒಂದ್ ಇದನ್ ಆಗೈತಿ. ಮತ್ ಮುಂದಿನ ಗಾಲ್ಯಾಗ ಹವಾ ಅಟ್ ಕಮ್ಮಿ ಐತಿ. ಇಲ್ಲೇ ಗ್ಯಾರೇಜ್ ಒಂದ್ ಐತಿ ಗಪ್ ನಡ್ಬಾರ್ಕ ಕೈ ಕೊಡ್ತಿ ಗಾಡಿ ಒಂದ್. ಇಲ್ಲೇ ಐತೆ ಗ್ಯಾರೇಜ್ ಚಲೋ ಆತ. ಓ ಅಣ್ಣ, ಯಾರದಿರಿ?
ಏನಾತನ ಏನಾತ್ರಿ?
ಇದು ಗಾಡಿ ಅಟ್ ಕ್ಲಚ್ ಇದ್ರ ಸಾಕಳಿದ ಅಟ್ ಡಿಲ ಆಗೈತ್ರಿ.
ಹಾ ರೀ.
ಮತ್ತ ಇದು ಮುಂದಿನ ಹವಾ ಅಟ್ ಕಮ್ಮಿ ಐತ್ರಿ.
ಹಾ ರೀ.
ಬ್ರೇಕ್ ಅಟ್ ಇದನ್ ಮಾಡ್ರಿ.
ಹಾ ರೀ.
ಕ್ಲಚ್ ಪೆಟ್ ಒಂದ್ ಹಾಕ್ ಕ್ಲಚ್ ಪೆಟ್ ಒಂದ್ ಹಾಕ್ರಿ.
ಹಾ ರೀ.
ರಿಪೇರಿ ಮಾಡ್ರಿ ಪಟ ಪಟ ಹೊಟ್ಟ ದಗದ್ ಹೋಗುದೈತ್ರಿ.
ಹಾ ರೀ.
ಇಲ್ಲೇ ಬಂದ್ ಕೈ ಕೊಟ್ ನೋಡ್ರಿ.
ತಮ್ಮ ಸಾಯಂಕಾಲ ಬಲ್ಲಟ ಮಾಡಿಡ್ತೀನಿ ಟ್ರಾಕ್.
ಆ ಸಾಯಂಕಾಲ ಬರ್ತ ನೋಡ್ರಿ.
ಅಂದ್ರೆ ಈಗ ಅದೊಂದ್ ಗಾಡಿ ಐತಿ, ಅದೊಂದ್ ಗಾಡಿ ಐತಿ, ಅದಕ್ಕೆ ನಾಲ್ಕು ಐದಕ್ಕೆ ಅದು ಬಾ, ಮಾಡಿಡ್ತೀನಿ.
ಎಡೊತ್ತಿಗೆ ಬರ್ಲೇನ? ಆಯ್ತಾ.
ಹಾಂ.
ನಾನು ಒಂದ್ ಸ್ವಲ್ಪ ಕೆಲಸ ಐತಿ, ಒಟ್ಟ ಗಾಡಿ ಓಡ್ ರಿಪೇರಿ ಮಾಡು, ಮಾಡಿ ಕಳಿಸಿ ಬಿಡ್ಲಾಗ.
ಹಾ ಆಯ್ತು, ಮಾಡ್ತ ಮಾಡ್ತೀನಿ ತಗೋ.
ಮತ್ತ ಯಾರ್ಯಾರ ಉದ್ರಿ ಬಂದಿದ್ದು ಅವು ಬಾಕಿಗಳು ಬರ್ಕೋ.
ಹ್ಮ್.
ಮತ್ತ ಯಾರ್ಯಾರ ರೊಕ್ಕ ಕೊಡೋದೈತಿ ಫೋನ್ ಪೇ ಬಿಟ್ರ ಅಂದ್ರ ನನಗ ಫೋನ್ ಹಚ್ಚಿ ಹೇಳ್ಬಿಡ.
ಹಾ ಆಯ್ತು, ಹೇಳ್ತಲ್ಲ.
ಒಂದ್ ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತೀನಿ.
ಹೋಯ್ ಬಾ ಮಾಲಕ.
ಅಣ್ಣನ್ ಕರ್ಕೊಂಡ್ ಬರ್ನ? ಹಾ. ಅಣ್ಣ ಅಣ್ಣ ನಾ ಮನೆಗ್ ನಾಷ್ಟ ಮಾಡಕ್ ಬಾ.
ಬರ್ತಾ ಅಂತ ಹೇಳ್ತಮ್ಮ, ಅದೊಂದ್ ಗಾಡಿ ಐತಿ ಮುಗ್ಸ್ಕೊಂಡ್ ಬರ್ತಂತ ಹೇಳ.
ಹಾ.
ಅಂದ್ರಲ್ಲ.
ಹಲೋ ನಮಸ್ಕಾರ ರೀ. ಇದು ಬ ಬಂದ್ ಲೊಕೇಶನ್ ಎಲ್ಲಿ ಆಗೈತಿ ಅಂದ್ರ ರೀ, ಮುಧೋಳ್ ರೋಡ್ ಜಗದಾಳ್. ಇಲ್ಲಿ ಗಾಡಿ ರಿಪೇರಿ ಮಾಡ್ತಾರ್ರಿ. ಎಲ್ಲಾ ತರ ಸೌಲಭ್ಯ ಐತ್ರಿ. ಎಲ್ಲಾ ಗಾಡಿ ರಿಪೇರಿ ಮಾಡ್ತಾರ್ರಿ. ಕ್ಲಚ್ ಪೆಟ್ಟ ಗಾಲಿ ಹಾಕು ಟೈರ್ಗಳ್ದಾವ್ರಿ, ಎಲ್ಲಾ ಮಾಡ್ತಾರ್ರಿ. ಇಲ್ಲಿ ಬಂದ್ ವಿಸಿಟ್ ಮಾಡ್ರಿ. ಆ, ಎಲ್ಲಾ ಕಮ್ಮಿ ಹಿಡಿದು ನೋಡಿ ಕಮ್ಮಿ ರೇಟ್ನೆ ಮಾಡ್ತಾರ. ರಾಜು ಮೇಸ್ತ್ರಿ ಚಿಂಚಲಿ ಅವರು ಎಲ್ಲಾ ಗಾಡಿಗಳನ್ನು ಸುಂದರವಾಗಿ ರಿಪೇರಿ ಮಾಡುತ್ತಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಶೇರ್ ಮಾಡಿ. ಧನ್ಯವಾದಗಳು.